ಪ್ರಭು ವಾಹಿನಿಗೆ ಸ್ವಾಗತ ಸಂಕೇಶ್ವರದ ಎಸ್ ಎಸ್ ಸಂಘದ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜ್ ಸಂಕೇಶ್ವರ್ ಇವರ ವತಿಯಿಂದ ಇಂದು ಎರಡು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಂದು ಆಡಿಟೋರಿಯಂ ಹಾಲ್ನಲ್ಲಿ ಅಂತಾರಾಷ್ಟ್ರೀಯ ಸ್ತನ್ಯಪಾನ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ डॉक्टर आशा भाट, एसोसिएट प्रोफेसर ओ डी इंस्टीट्यूट ऑफ नर्सिंग साइंस केले के ऑफ हायर एजुकेशन एंड रिसर्च बेगामी डॉक्टर रेवती अंबली, गेस्ट ऑफ हानर जी सी कोटी सर आर बी सर डॉक्टर बी ए पुजारी सर अडमिन्रेटर एस संकेश्वर एसेश्वर् ಸ್ಟಾಪ್ಗಳಾದಂಥ ಭಾಗ್ಯಶ್ರೀ ಗುಲ್ಬಾವಿ ಸಂಜನಾ ರಾಜ್ಗುಳಿ ಪ್ರಿಯಾಂಕಾ ಗಸ್ತಿ ಅಮೃತ ಸನದಿ ಮಂಜುಳಾ ಹುದ್ದಾರ್ ಶಿವರಾಜ್ ಕಜ್ಗಾರ್ ಶಶಿಕಾಂತ್ ಗೌತಿ ಉಪಸ್ಥಿತರಿದ್ದರು ರವಿ ಮುಸಾಳೆ ನಿರೂಪಣೆ ಮಾಡಿ ವಂದಿಸಿದರು ಪ್ರಭು ನ್ಯೂಸ್ ಸಂಕೇಶ್ವರ್ Um, but, uh, during the uh, postnatal period uh, uh, in your home household uh, itself, the mothers are restricted with few diets, right? Not doing this, not doing that. Why it is big? Because the baby will recognize its mother only with the smell. Okay? Um, that is the emotional bonding between the mother and child. Initially, first 3 months, baby don't have the social window, you know, don't recognize uh, this other people. It will recognize its mother only with the smell. If the mother is taking something else which is not regular, maybe because of that sweat smell, baby might not get attached to the mother. By considering these all things, it has been said that not to give particular uh, uh, diet which will uh, excrete it through the uh, Salaika. Salaika. and we uh, might not help in getting an emotional bonding between the mother and child. So, with this brief introduction, I would like to tell you. any of you know when the breastfeeding and week started. Any idea? At uh, the, uh, the breastfeeding rates, it's globally only 45 to 50 percentage and in Karnataka, if you will see it is around 42 to 45 percentage. If you come to belagavi ಫೋರ್ಟಿ ಟು ಫೋರ್ಟಿ ಟು ಫೋರ್ಟಿ ಟೂ ಫೋರ್ಟಿ ಫೈವ್ ಪರ್ಸೆಂಟೇಜ್ ಓಕೆ ಇದು ನನ್ನ ಯಾವಾಗ ನಾಯಿ ಗರ್ಭಾವತಿ ಆಗಿರ್ತಾರಲ್ಲ ಆ ಒಂದು ಪ್ರಕ್ರಿಯೆ ಅವಾಗ ಸ್ಟಾರ್ಟ್ ಆಗ್ತದೆ ನಾ ಹೇಳೋದು ಸ್ವಲ್ಪ ಇದು ತಿಳಿಯದೆ ಇರ್ಬೋದು ಸೊ ಪ್ರೈಟ್ ಆಟ ಸ್ಟ್ಯಾಂಡ್ ಯಾಕಂಡ ಸ್ಟ್ಯಾಂಡ್ ಆಗ್ತದಲ್ಲ ಸೊ ಪ್ರೈಟ್ ಆಟ ಸ್ಟ್ಯಾಂಡ್ ಬಿಕಾಸ್ ವಾಟ್ ಇಫ್ ಪ್ಯಾಂಟಿಸ್ಟಿಯರ್ ಐ ಮ್ಯಾಸ ಟಿಕ್ ದ ಕ್ಲಾಸಸ್ ಫಾರ್ ದ ಗರ್ಭ ಸಂಸ್ಕಾರ ಅಂಡ್ ಫ್ರೀ ಪ್ರೆಗ್ನೆನ್ಸಿ ಕ್ಲಾಸಸ್ ಅಲ್ಸೋ ಜೆನೆಟಿಕ್ ಮಾಡಿಫಿಕೇಶನ್ ಜೆನೆಟಿಕ್ ಚೇಂಜಸ್ ದಿಟಿವಿಟಿ ವಿಚ್ ಕ್ಯಾನ್ ಫೀಲ್ ಇನ್ ದೋನರ್ಸಿ ಮೂವಿನ್ಸಿನಲ್ಲಿ ನಾವು ಅದಕ್ಕೆ ಪ್ರಾಪರ್ ಆಗಿ ಸಂಸ್ಕಾರ ಕೊಡದೇ ಹೋದ್ರೆ ಸೊ ನೆಗೆಟಿವಿಟಿಟಿಕ್ ಜೀನ್ಸ್ ನಲ್ಲಿ ಏನಾಗ್ತದೆ ನೆಗೆಟಿವಿಟಿ ಜಾಸ್ತಿ ಕ್ಯಾರಿ ಆಗಿಬಿಟ್ಟು ಅದರಲ್ಲಿ ಸಾಕಷ್ಟು ದೋಷಗಳನ್ನ ಕೆಲವು ವಿಷಯಗಳು ತಿಳಿಯದೇ ಇರಬಹುದು ಕಾನ್ಸೆಪ್ಟ್ ಅದಲ್ಲ ಆ ಕಾನ್ಸೆಪ್ಟ್ ಅನ್ನ ಸಮುದಾಯಕ್ಕೆ ಜನ ಸಮುದಾಯಕ್ಕೆ ರೀತಿಯಾಗಿ ನಾವು ಮನವರಿಕೆ ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಒಂದು ಆಕ್ಟ್ ಒಡಿದಾರಲ್ಲ ಹಾರ್ದಿಕವಾಗಿ ಚೆನ್ನಾಗಿ ಚೆನ್ನಾಗಿರ್ತಾವಲ್ಲ ಒಂದು ಮೆಸೇಜ್ ಅನ್ನ ಮಕ್ಕಳಿಗೆ ಸಮುದಾಯ ಕೂಡ ನಿಟ್ಟಿನಲ್ಲಿ ಕಾರ್ಯ ಪ್ರವೃತ್ತ ಮಾಡ್ತೀವಿ ಈ ಕಾರ್ಯಕ್ಕೆ ಏನು ನಿಮ್ಮ ಶಿಕ್ಷಕರು ಏನು ತರಬೇತಿ ಕೊಟ್ಟಿದ್ದಾರೆ ಕೂಡ ಹಾರ್ದಿಕವಾಗಿ ಅಭಿನಯಿಸ್ತಾ ಇದ್ದೀವಿ ವಿಶೇಷವಾಗಿ ನಮ್ಮ ಮಕ್ಕಳು ನರ್ಸಿಂಗ್ ಮಕ್ಕಳು ಅಂದರೆ ಒಂದು ಫೋರ್ಸ್ ಇದ್ದಂಗೆ ಅದು ಹೆಲ್ತ್ ಕೇರ್ ಫೋರ್ಸ್ ಅಂತ ಇರ್ತೀವಿ ನಾವು ಈ ಇರ್ತದೆ ಆರ್ಮಿ ನೇವಿ ಮತ್ತು ಏರ್ಫೋರ್ಸ್ ಅಂತೇಳಿ ಆ ಸೈನಿಕರಿಗೆ ಒಂದು ವಿಶಿಷ್ಟವಾದ ತರಬೇತಿ ಕೊಡ್ತಿರ್ತಾರೆ ಏನು ದೇಶದ ರಕ್ಷಣೆ ಯಾವ ರೀತಿ ಮಾಡಬೇಕಂತ ದೇಶದ ರಕ್ಷಣೆಯನ್ನು ಯಾವ ರೀತಿಯಲ್ಲಿ ಎಂಥ ಸಂದರ್ಭದಲ್ಲಿ ಅವರ ಜವಾಬ್ದಾರಿ ಏನಿರ್ತದೆ ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ಸೊ ಆ ನಿಟ್ಟಿನಲ್ಲಿ ಮೈಲಿಗಳಿಂದ ಹೊರ ದೇಶದ ಬರುವಂತಹ ಅನೇಕ ಅಡಚಣೆಗಳನ್ನು ಅವರು ಯಾವ ರೀತಿ ಅನ್ನಿಸ್ಬೇಕು ಒಟ್ಟಾಗಿ ದೇಶದ ಎಲ್ಲ ಜನರ ಸಂರಕ್ಷಣೆ ಜೀವ ಸಂರಕ್ಷಣೆ ಹೇಗೆ ಮಾಡಬೇಕು ಅಂದರು ವ್ಯಕ್ತವಾಗಿ ಅವರು ಟ್ರೈನಿಂಗ್ ಮಾಡ್ತಾರೆ ಅದೇ ನಿಟ್ಟಿನಲ್ಲಿ ಈ ನಾಲ್ಕು ವರ್ಷದ ಏನು ನೀವು ಅನುಭವತೆಲ್ಲ ಹೆಲ್ತ್ ಕೇರ್ ಮತ್ತು ಹೆಲ್ತ್ ಕೇರ್ ಫೋರ್ಸ್ ಅಂತ ಕರಿತೀವಿ ನಾವು ನರ್ಸ್ ಕರೆಯಿಲ್ಲ ಹೆಲ್ತ್ ಕೇರ್ ಫೋರ್ಸ್ ಅಂತೇಳಿ ಫೋರ್ಸ್ ಅಂತ ಶಕ್ತಿ ನೀವು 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 ಬಲಿಷ್ಠ ಇದ್ರೆ ಸಮುದಾಯದ ಹೆಲ್ತನ್ನು ಸಮುದಾಯ ಎಲ್ಲ ಜನರ ಹೆಲ್ತನ್ನು ಆರೋಗ್ಯವನ್ನು ನೀವು ಕಾಪಾಡಲಿಕ್ಕೆ ಸಾಧ್ಯತೆ ನೀವೇ ಅದು ಫೋರ್ಸ್ ವೀಕ್ ಇತ್ತಂದ್ರೆ ಕಾಂತ ಆ ನಿಟ್ಟಿನಲ್ಲಿ ಒಂದು ಮೆಸೇಜ್ ಕೊಡುವಂಥ ನಿಟ್ಟಿನಲ್ಲಿ ನಿಮ್ಮ ಅಧ್ಯಯನ ಜೊತೆಗೆ ಸಮುದಾಯದ ಅಧ್ಯಯನ ನಿಮ್ಮ ಅಧ್ಯಯನ ಜೊತೆಗೆ ಸಮುದಾಯವನ್ನು ಯಾವ ರೀತಿಯಾಗಿ ನಿರ್ಣಯ ಮಾಡಬೇಕು ನೀವು ತಿಳ್ಕೊಂಡಂತ ಎಲ್ಲ ವಿಷಯಗಳನ್ನ ಅದು ಜನರಿಗೆ ಹುಟ್ಟುವಂಥ ನಿಟ್ಟಿನಲ್ಲಿ ಒಟ್ಟಾಗಿ ಸಮಾಜದ ಎಲ್ಲ ಜನರ ಆರೋಗ್ಯ ಚೆನ್ನಾಗಿರಬೇಕು ವಿಶೇಷವಾಗಿ ಒಂದು ತಾಯಿಯಿಂದರ ಮತ್ತು ಮಕ್ಕಳ ಮಕ್ಕಳ ಬಗ್ಗೆ ಹೊರಸ್ಪು ಸಮಸ್ಯೆಗಳನ್ನು ನಾವು ನೋಡ್ತಾ ಇದ್ದೀನಿ

ಮಗುವಿಗೆ ಪೋಷಣೆ ಸಿಗುತ್ತಿಲ್ಲ ಒಬ್ಬ ಸೊಸೈಟರ್ Baby, and we have to provide the food for the baby to the growth. ignore her happens the baby family responsibilities and become physically weak. When she gave birth, she had no strength and her body couldn't produce enough breast milk. So the baby became weak and sick. Uh, so they have to go to the hospital for her help. This is not just a story. It is a truth that many women are placed in our villages. जो थोड़े पिया पियर दूध बिस्फिल्ड अवर में आओगी बिस्फिल्ड मैटर्स ऑफ हेल्थ एंड चार्ल्स ऑफिशल्स और द वर्ल्ड बिस्फिल्ड बीइंग। तो आइए देखते हैं कि सो इंपोर्टेंट। फॉर अ बेबी, मिल्क इज द बेबीज़ वर्स्ट एंड वेस्ट फूड, बिकॉज़ इट कंटेंस ऑल इससे नेचुरल फीडर्स एंटीबॉ That is the first yellowish milk, also known as a liquid gold. That contains many of the antibodies and it will boost the immune